ಅಕ್ರಮ ಸಂಬಂಧಗಳ ಬಗ್ಗೆ ಕುತೂಹಲಕಾರಿ ಸಂಗತಿಗಳು. 1. ಕಡಿಮೆ ಸೌಂದರ್ಯ. ವಿವಾಹೇತರ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಕಡಿಮೆ ಸುಂದರವಾಗಿರುವವರನ್ನು ಹೆಚ್ಚಾಗಿ ಕಡೆಗಣಿಸಲಾಗುತ್ತದೆ. ಹುಡುಗಿಯರು ಇಂತಹ ವಿಷಯಗಳಿಗೆ ಹೆಚ್ಚು ಆಕರ್ಷಿತರಾಗುತ್ತಾರೆ ಎಂದು ಹೇಳಲಾಗುತ್ತದೆ. 2. ಆ ಕಾರ್ಯಕ್ಕಾಗಿ ಗಂಡಸರು ತಮ್ಮ ಸಂಗಾತಿ ಸುಂದರವಾಗಿಲ್ಲದಿದ್ದರೂ ಹೊಂದಾಣಿಕೆ ಮಾಡಿಕೊಳ್ಳುತ್ತಾರೆ ಅಂತೆ. ಆದರೆ ಆ ಕಾರ್ಯವನ್ನು ತಮ್ಮೊಂದಿಗೆ ಮಾಡದಿದ್ದರೆ ಅವರು ಅದನ್ನು ಸಹಿಸುವುದಿಲ್ಲ. ಅದಕ್ಕಾಗಿಯೇ ಅವರು ತಮ್ಮ ಆಸೆಗಳನ್ನು ಪೂರೈಸಲು, ವಿಶೇಷವಾಗಿ ಆ ಕೆಲಸದಲ್ಲಿ ಭಾಗವಹಿಸಲು ವಿವಾಹೇತರ ಸಂಬಂಧಗಳತ್ತ ಹೆಜ್ಜೆ ಹಾಕುತ್ತಾರೆ. 3. ಅರಿವಿಲ್ಲದೆ. ಆದರೆ ಈ ವಿವಾಹೇತರ ಸಂಬಂಧಗಳ ವಿಚಿತ್ರವೆಂದರೆ ಹೆಚ್ಚಿನ ಹುಡುಗಿಯರು ಮತ್ತು ಹುಡುಗರಿಗೆ ಈ ವಿಷಯಗಳ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಇರುವುದಿಲ್ಲ ಅಂತೆ. ಯಾಕೆ ಹೀಗೆ ಮಾಡುತ್ತಿದ್ದೇವೆ, ಏನು ಮಾಡುತ್ತಿದ್ದೇವೆ ಎಂಬ ತಿಳುವಳಿಕೆ ಇಲ್ಲದೆ ಈ ರೀತಿ ಮಾಡುತ್ತಿದ್ದಾರೆ ಅಂತೆ. 4. ಕೆಟ್ಟ ನೆನಪುಗಳು. ಮದುವೆಯಾದವರು ಅಡ್ಡ ನೋಟಗಳು ನೋಡೋಕೆ ಬಾಲ್ಯದ ಘಟನೆಗಳು ಸಹ ಕಾರಣವಂತೆ. ಮಕ್ಕಳಾಗಿದ್ದಾಗ ಎದುರಾದ ಕೆಟ್ಟ ನೆನಪುಗಳಿಂದ ಹೀಗೆ ಆಗುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. 5. ನವವಿವಾಹಿತರಲ್ಲಿ ಈ ವಿವಾಹೇತರ ಅಥವಾ ಅಕ್ರಮ ಸಂಬಂಧಗಳ ರಹಸ್ಯವನ್ನು ತಿಳಿಯಲು ಹೊಸದಾಗಿ ಮದುವೆಯಾದ ದಂಪತಿಗಳ ಅಭಿಪ್ರಾಯಗಳನ್ನು ಹುಡುಕಲಾಯಿತು. ಈ ಅಧ್ಯಯನದಲ್ಲಿ ಹೆಚ್ಚಿನ ಜನರಿಗೆ ಅವರು ಆಕರ್ಷಕವಾಗಿರುವ ಹುಡುಗಿಯರ ಮಾತು ಹುಡುಗರ ಫೋಟೋಗಳನ್ನು ತೋರಿಸಲಾಗಿದೆ. ಅದರ ನಂತರ ಅವರು ಸಾಮಾನ್ಯ ಫೋಟೋಗಳನ್ನು ಸಹ ತೋರಿಸಿದರಂತೆ. ಕಣ್ಣಿಗೆ ಸ್ವಲ್ಪ ಆಕರ್ಷಣೀಯವಾಗಿ ಕಂಡರೆ ಮಾತ್ರ ಅನೇಕರು ಗಮನ ಬೇರೆಡೆಗೆ ಸೆಳೆಯುತ್ತಿದ್ದಾರೆ ಎನ್ನಲಾಗಿದೆ. ನೀವು ಅವರನ್ನು ರೊಮ್ಯಾಂಟಿಕ್ ದೃಷ್ಟಿಕೋನದಿಂದ ನೋಡಿದಾಗ ನೀವು ಸುಲಭವಾಗಿ ಆಕರ್ಷಿತರಾಗುತ್ತೀರಿ. ಈ ಕಾರಣದಿಂದಾಗಿ ಅವರು ಅಂತಹ ಸಂಬಂಧಗಳ ಬಗ್ಗೆ ಆಸಕ್ತಿ ಹೊಂದಿದ್ದಾರೆ ಅಂತೆ. 6. ತೃಪ್ತಿ ಕೊರತೆ. ಇತರರು ಅವರ ವೈವಾಹಿಕ ಜೀವನದಲ್ಲಿ ಪ್ರಸ್ತುತ ಸಂಗಾತಿಯೊಂದಿಗೆ ಅವರು ತೃಪ್ತಿ ಹೊಂದಿಲ್ಲದಿರುವುದು ಒಂದು ಕಾರಣ. ಇಷ್ಟೆಲ್ಲ ಇದ್ದರೂ ಹುಡುಗರು ಅಕ್ರಮ ಸಂಬಂಧಗಳಲ್ಲಿ ಹೆಚ್ಚು ಆಸಕ್ತಿ ತೋರುತ್ತಿದ್ದಾರೆ. 7. ಮದುವೆಗೆ ಮುಂಚೆ ಅನೇಕ ಪುರುಷರು ಮದುವೆಗೆ ಮುಂಚೆಯೇ ಸಂಬಂಧ ಹೊಂದಿರುವ ಜನರೊಂದಿಗೆ ವಿವಾಹೇತರ ಸಂಬಂಧಗಳನ್ನು ಹೊಂದಿದ್ದಾರೆ ಅಂತೆ. ಆದರೆ ಹುಡುಗಿಯರು ಮಾತ್ರ ನಿಧಾನವಾಗಿ ಹೆಜ್ಜೆ ಹಾಕುತ್ತಿದ್ದಾರೆ ಅಂತೆ. ನೋಡಿರಿ ಅಲ್ಲ, ವಿವಾಹೇತರ ಮತ್ತು ಅಕ್ರಮ ಸಂಬಂಧಗಳ ಬಗ್ಗೆ ಎಷ್ಟು ಜನರು ಹೇಗೆ ಓರೆಯಾಗಿ ನೋಡುತ್ತಾರೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಇದು ಸಂಭವಿಸದಂತೆ ತಡೆಯಲು ನಿಮ್ಮ ಸಂಬಂಧದಲ್ಲಿ ಇದು ಸಂಭವಿಸದಂತೆ ನೋಡಿಕೊಳ್ಳಿ.